ಎಲ್ಲರಿಗೂ ನಮಸ್ಕಾರ. 12ನೇ ತಾರೀಕು ಫೆಬ್ರವರಿ 2024ರಿಂದ 16ನೇ ತಾರೀಕು ಫೆಬ್ರವರಿ 2024ರ ತನಕ ನೀವು ಸಾವರಿನ್ gold ಬಾಂಡ್, ಚಿನ್ನದ ಬಾಂಡ್ RBI issue ಮಾಡುವಂತಹ ಬಂಗಾರದ ಬಾಂಡ್ ಮೇಲೆ ಹೂಡಿಕೆ ಮಾಡ್ಬೋದು ಅನ್ನುವಂಥ ವಿಚಾರನ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಭಾಳಷ್ಟು ಮಂದಿಗೆ ಸಾವರಿನ್ gold ಬಾಂಡ್ ಬಗ್ಗೆ ಮಾಹಿತಿ ಇಲ್ಲದೆ ಇರುತ್ತೆ. ನಿಮ್ಮ ಬ್ಯಾಂಕಿನಲ್ಲಿ ಸಹ ನೀವು ಈ ಸಾವರಿನ್ gold ಬಾಂಡನ್ನು ಖರೀದಿ ಮಾಡ್ಬೋದು. ಏನಿದು ಸಾವರಿನ್ gold ಬಾಂಡ್ ಅಂತಂದರೆ, ಈ ಬಂಗಾರದ ಒಂದು ಏರಿಳಿತಗಳೇನಿದೆ ಅದು ದೈನಂದಿನವಾಗಿ ಬದಲಾವಣೆ ಆಗ್ತಾ ಇರುತ್ತೆ. ಬಂಗಾರದ ದರ, 1 ಗ್ರಾಮ್ ಚಿನ್ನದ ದರದಲ್ಲಿ ಏರಿಳಿತಗಳಾಗ್ತಾ ಇರುತ್ತೆ. ಆ 1 ಗ್ರಾಮ್ ಚಿನ್ನದ ಒಂದು ಸರಾಸರಿ ಬೆಲೆ ಏನಿದೆ ಅದನ್ನು ಆ ಒಂದು ಬಾಂಡ್ ಇಶ್ಯೂ ಮಾಡೋದಕ್ಕೂ ಹಿಂದಿನ ವಾರದ ಒಂದು ಬೆಲೆ ಏನಂದರೆ ಆ ವಾರದ ಅಷ್ಟು ಬೆಲೆನ ಸರಾಸರಿ ಆವ್ರೇಜ್ ಪ್ರೈಸನ್ನು ಈ ಬಾಂಡಿನ ಇಶ್ಯೂ ಪ್ರೈಸ್ ಆಗಿ ಗುರುತಿಸ್ಬಿಟ್ಟು ಆ ಒಂದು ಬಾಂಡನ್ನು ಟ್ರಾಂಚೆ ಅಂತ ಹೇಳ್ಬಿಟ್ಟು ಸಾವರಿನ್ gold ಬಾಂಡನ್ನು ಪ್ರತಿ ತಿಂಗಳು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೊರತರುತ್ತೆ. ಏನಿದೆ ಇದರಲ್ಲಿ ವಿಶೇಷತೆ ಅಂತಂದರೆ, ನೀವು ಮಿನಿಮಮ್ 1 ಗ್ರಾಮ್ ಚಿನ್ನನ ಖರೀದಿ ಮಾಡ್ಬೋದು. ಈ 1 ಗ್ರಾಮ್ ಚಿನ್ನದ ಬೆಲೆ ಏನಿದೆ ಆ ಬೆಲೆ GST ಹಾಕೋದಿಲ್ಲ ಈ ಒಂದು 1 ಗ್ರಾಮ್ ಚಿನ್ನದಲ್ಲಿ. ಇದು ನೀವು ಚಿನ್ನದ ಅಂಗಡಿಯಲ್ಲಿ ಹೋಗಿ 1 ಗ್ರಾಮಿನ ನಾಣ್ಯ ತೊಗೊತೀರ, ಚಿನ್ನದ ನಾಣ್ಯ ಅಂದರೆ ಅದರಲ್ಲಿ ಮೇಕಿಂಗ್ ಚಾರ್ಜ್ ಬರುತ್ತೆ, ಮತ್ತು GST ಹಾಕಲ್ಪಡುತ್ತಾರೆ. ಅದರಿಂದ ಆ ಒಂದು ಬೆಲೆ ಏನಿದೆ ಅದು ದುಬಾರಿ ಆಗುತ್ತೆ. ಆ ಒಂದು ಚಿನ್ನನ ನೀವು ಬ್ಯಾಂಕಿನಲ್ಲಿ ನೀವು ಅದನ್ನು ಸ್ಟೋರೇಜ್ ಮಾಡಿ ಇಡಬೇಕು ಅಂತಂದರೆ ಲಾಕರ್ ಫೆಸಿಲಿಟೀಸ್ ಅವೈಲ್ ಮಾಡಬೇಕಾಗತ್ತೆ. ವಾರ್ಷಿಕವಾಗಿ ಆ ಲಾಕರಿಗೆ ನೀವು ಒಂದು ಶುಲ್ಕವನ್ನು ಭರಿಸಬೇಕಾಗತ್ತೆ. ಈ ಎಲ್ಲ ತಲೆಬಿಸಿಯಿಂದ ಹೊರಗಿರಬೇಕು ನೀವು ಅಂತ ಆಸೆ ಪಡ್ತೀರಾ ಅಂದರೆ sovereigngoldbonds, ಇದನ್ನು ನಾವು ಪೇಪರ್ gold ಅಂತಲೂ ಕರಿತೀವಿ. ಈ SGBನ ಇಶ್ಯೂ ಪ್ರೈಸ್ ಮೂಲಕ ತೊಗೊಂಡಂತಹ ಆ 1 ಗ್ರಾಮಿನ ಮಿನಿಮಮ್ ಯೂನಿಟ್, ಮ್ಯಾಕ್ಸಿಮಮ್ ನೀವು ಎಷ್ಟು ಗ್ರಾಮ್ ಬೇಕಾದ್ರೆ ತೊಗೊಬೋದು. ಆ ಒಂದು ಬಾಂಡ್ ಇಶ್ಯೂ ಆದ ಮೇಲೆ ಅದನ್ನು ಡಿಮ್ಯಾಟ್ ಖಾತೆಯಲ್ಲಿ ಆ ಒಂದು ಬಾಂಡನ್ನು ನೀವು ವರ್ಗಾವಣೆ ಮಾಡಬೇಕಾಗತ್ತೆ, ನೀವು ಡಿಮ್ಯಾಟ್ ಖಾತೆ ಹೊಂದಿದ್ರೆ. ಇಲ್ಲ ಅಂದರೆ ನೀವು ಪೋಸ್ಟ್ ಆಫೀಸಲ್ಲಿ ಸಹ ಹೋಗಿ ಈ ಒಂದು ಬಾಂಡನ್ನು ಖರೀದಿ ಮಾಡ್ಬೋದು. ಪೋಸ್ಟ್ ಆಫೀಸ್ನಲ್ಲಿ ಅವರು ಅದನ್ನು ನಿಮ್ಮ ಬ್ಯಾಂಕಿನ ಪಾಸ್ಬುಕ್ಕನ್ನು ತಗೊಂಡು ಆ ಬಾಂಡನ್ನು ಅವರು ನಿಮ್ಮ ಹೆಸರಲ್ಲಿ ಖರೀದಿ ಮಾಡಿ ನಿಮಗೊಂದು ಪ್ರಿಂಟೌಟ್ ಕೊಡ್ತಾರೆ. ಆ ಪ್ರಿಂಟೌಟ್ನಲ್ಲಿ ಎಷ್ಟು ಗ್ರಾಮ್ ಚಿನ್ನನ ಎಷ್ಟು ಬೆಲೆಗೆ ನೀವು ಖರೀದಿಸ್ತೀರಾ ಅನ್ನುವಂಥ ಒಂದು ಮಾಹಿತಿ ಇರುತ್ತೆ. ಈ ಬಾಂಡಿನ ಅವಧಿ 8 ವರ್ಷ. 8 ವರ್ಷದ ಬಳಿಕ ಈ ಬಾಂಡ್ ಮೆಚ್ಯೂರ್ ಆಗುತ್ತೆ. 5 ವರ್ಷಗಳ ಕಾಲ ಲಾಕಿನ್ ಇರುತ್ತೆ. ಈ 5 ವರ್ಷ ಮತ್ತು ಈ 8 ವರ್ಷ ಯಾಕೆ ಇಟ್ಟಿದ್ದಾರೆ ಅಂದರೆ, 5 ವರ್ಷದ ಬಳಿಕ ನೀವು ಈ ಬಾಂಡನ್ನು ಸೆಕೆಂಡರಿ ಮಾರ್ಕೆಟ್ನಲ್ಲಿ ನೀವು ಮಾರಬಹುದು ಅನ್ನುವಂಥ ವಿಚಾರವನ್ನು ಅವ್ರು ಹೇಳ್ತಾರೆ. ಹಾಗೆ ಪ್ರತಿ ವರ್ಷ ನಿಮಗೆ 2.5% ಅಷ್ಟು ಬಡ್ಡಿಯನ್ನು ಈ ಬಾಂಡ್ ನಿಮಗೆ ನೀಡುತ್ತೆ. ಚಿನ್ನದ ದರ ಏರ್ತಾ ಹೋದಷ್ಟು ನಿಮಗೆ ಬಡ್ಡಿಯ ದರದಲ್ಲಿ ಏರಿಕೆಯನ್ನು ನೀವು ಕಾಣ್ಬೋದು ವರ್ಷಾನುವರ್ಷ ನೋಡ್ತಾ ಹೋದಾಗೂ. ಬೆಲೆ ಏರಿಕೆ ಅಂದರೆ ಇನ್ಫ್ಲೇಷನ್ ಆಗೋದ್ರಿಂದ ಚಿನ್ನದ ಬೆಲೆ ಸರಾಸರಿಯಾಗಿ ಏರ್ತಾನೆ ಹೋಗುತ್ತೆ ಅನ್ನುವಂಥ ವಿಚಾರಗಳನ್ನು ಸಹ ಹೇಳ್ತಾರೆ. ಈಗ ಯಾರು ಇದನ್ನು ಖರೀದಿ ಮಾಡಬೇಕು ಅನ್ನುವಂಥ ವಿಷಯ, sovereigngoldbond ಒಳ್ಳೆಯದ, ಡಿಜಿಟಲ್ ಆಗಿರುವಂತಹ ಈ ETFಗಳು, gold ETF ಒಳ್ಳೆಯದ ಅನ್ನುವಂಥ ಚರ್ಚೆ ಎಲ್ಲ ಇದೆ. ಆ ಚರ್ಚೆಗಳಿಗೆ ನಾನು ಈಗ ಒಂದು ವಿಷಯ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕೆಲವರ ಬಳಿ 1 ಗ್ರಾಮ್ ಚಿನ್ನ ಕೂಡ ಇಲ್ಲ ಅಂದವರು ಈ gold ETF ನ ಮೊರೆ ಹೋಗ್ಬೋದು. ಯಾಕಂದರೆ ಒಂದು gold ETFನ ಬೆಲೆ ಇಂದಿನ ದರದಲ್ಲಿ ಹೇಳೋದಾದರೆ, ಇವತ್ತಿನ ದಿನಾಂಕದ ಒಂದು ದರದಲ್ಲಿ ಹೇಳೋದಾದರೆ ಸರಾಸರಿಯಾಗಿ ಆ ಒಂದು ಬೆಲೆ 50ರ ಗಡಿಯಲ್ಲಿದೆ. 55, 52 ಆಸುಪಾಸಿನಲ್ಲಿ ನಿಮಗೆ ಅದು ಸಿಗುತ್ತೆ ಒಂದು ಯೂನಿಟ್. ಸೊ ಯಾರ ಬಳಿ 6,000 ರೂಪಾಯಿ ಇಲ್ಲ, gold ಬಾಂಡ್ ತೊಗೊಳಕ್ಕೆ ಆಗಲ್ಲ ನಮ್ಮ ಕೈಲಿ ಅಂದವರು ಈ ಒಂದು ಯೂನಿಟ್ಸನ್ನು ETF ಅಲ್ಲಿ goldbees ETF ಅಂತ ನೀವು ಕೊಟ್ಟರೆ ನಿಮ್ಮ ಒಂದು ಬ್ರೋಕರೇಜ್ ಅಕೌಂಟ್ ಆದಂತಹ ಬ್ಯಾಂಕಿನಲ್ಲಿ ಮಾಡಿದಂಥ ಡಿಮ್ಯಾಟ್ ಖಾತೆ ಆಗಿರ್ಬೋದು ಅಥವಾ ಡಿಸ್ಕೌಂಟ್ ಬ್ರೋಕರೇಜ್ ಆ್ಯಪ್ಗಳಲ್ಲಿ ಸಹ ಸರ್ಚಲ್ಲಿ ಹೋಗ್ಬಿಟ್ಟು ನೀವು ಈ goldbees ETF, Nippon ಇಂಡಿಯಾದಿಂದ goldbees ETF ಲಭ್ಯ ಇದೆ. ಆ ಒಂದು goldbees ETFಗೆ ಒಂದು 52ರಿಂದ 55 ರೂಪಾಯಿ ಒಂದು ಯೂನಿಟ್. ಸೊ ನಿಮ್ಮ ಬಳಿ ಹಣ ಇತ್ತು ಅಂದರೆ ಈ 6,000 ರೂಪಾಯಿ ಹಣವನ್ನು ನೀವು ಹೊಂದಿದ್ದಲ್ಲಿ ನಿಮಗೆ ಇಷ್ಟ ಇದ್ದರೆ ನೀವು ಬಾಂಡಿಗೆ ಹಾಕ್ಬೋದು. ಹಾಗಿಲ್ಲ ಅಂದರೆ ಈ 6,000 ರೂಪಾಯಿನ ಹಂಗೆ ಇಟ್ಕೊಂಡು ಯಾವಾಗೆಲ್ಲ ಬಂಗಾರದ ದರ ಮೇಲೆ ಕೆಳಗೆ ಆಗ್ತಾ ಇರುತ್ತೋ ಆ ಒಂದು ದರಕ್ಕೆ ಅನುಗುಣವಾಗಿ ಈ ಹಣವನ್ನು gold ETF ಖರೀದಿ ಮಾಡುವ ಮೂಲಕ ನೀವು ಅದರ ಒಂದು ಲಾಭವನ್ನು ಪಡ್ಕೊಬೋದು, ಬಂಗಾರದ ಏರಿಕೆಯ ಒಂದು ಲಾಭವನ್ನು ಪಡ್ಕೊಬೋದು. ದೀರ್ಘಾವಧಿಯಲ್ಲಿ ಈ ಒಂದು ಬೆಲೆ ಏರಿಕೆಯ ಕಾರಣದಿಂದ ಬಂಗಾರ ಏರ್ತಾನೆ ಹೋಗುತ್ತೆ ಅನ್ನುವಂಥ ಒಂದು ವಿಷಯ. ಹಾಗೆಯೇ ಈ ಒಂದು ಸಾವರಿನ್ ಗೋಲ್ಡ್ ಬಾಂಡಲ್ಲಿ ಬರುವಂತಹ 2.5% ಬಡ್ಡಿ ಏನಿದೆ ಅದು ತೆರಿಗೆ ಹಾಕಲ್ಪಡ್ತದೆ. ಆ ಒಂದು ಗೇನ್ಸಿಗೆ, ಆ ಒಂದು ಲಾಭಕ್ಕೆ ಅಥವಾ ಒಂದು ಇಂಟ್ರೆಸ್ಟ್ಗೆ, ಆ ಬಡ್ಡಿ ದರ ಏನಿದೆ ಆ ಬಡ್ಡಿಗೆ ನಿಮ್ಮ ಇನ್ಕಮ್ ಸ್ಲ್ಯಾಬ್ ಏನಿದೆ ಆ ಇನ್ಕಮ್ ಸ್ಲ್ಯಾಬಿಗೆ ಅನುಗುಣವಾಗಿ ಬಡ್ಡಿಯನ್ನು ನೀವು ಕಟ್ಟಬೇಕು ಅನ್ನುವಂಥ ವಿಚಾರ, ಆ ಬಡ್ಡಿಯ ಮೇಲೆ ತೆರಿಗೆಯನ್ನು ಕಟ್ಟಬೇಕು ಅನ್ನುವಂಥ ವಿಚಾರ. ಆದ್ದರಿಂದ ನೀವು ತೆರಿಗೆ ಕಟ್ಟೋದ ಹೊರೆಯನ್ನು ನೀವು ಕಮ್ಮಿ ಮಾಡಬೇಕು ಮತ್ತು ನಿಮಗೆ ಅಲ್ಪಾವಧಿಯ ಬೇಡ, ದೀರ್ಘಾವಧಿಯಲ್ಲಿ ನಿಮಗೆ ಲಾಭ ಬೇಕು ಅಂದಾಗ ನೀವು ಈ ETFನ ಮೊರೆ ಹೋಗೋದು ಒಳ್ಳೆಯದು. ಯಾಕೆ ಅಂದರೆ 8 ವರ್ಷದ ಬಳಿಕ ಈ ಬಾಂಡ್ಗಳು ಮೆಚೂರ್ ಆಗೇ ಆಗುತ್ತೆ. ನಿಮಗೆ ಆ ಟೈಮಲ್ಲಿ ಆ ಬಾಂಡನ್ನು ಮಾರಕ್ಕೆ ಇಷ್ಟ ಇಲ್ಲ ಅಂದ್ರೂ ಸಹ ಆ ಗಡುವು ಪಾರಾಗಿದೆ ಅಂದಾಗ, ಆ ಟೈಮ್ ಮುಗೀತು ಅಂದಾಗ ಮೆಚುರಿಟಿ ಆಗಿ ನಿಮಗೆ ಹಣವನ್ನು ನಿಮ್ಮ ಬ್ಯಾಂಕಿನ ಖಾತೆಗೆ ವರ್ಗಾಯಿಸಲಾಗುತ್ತದೆ.
ಆ ಒಂದು ಕಾಲಘಟ್ಟದಲ್ಲಿ ನೀವು ನೋಡಿದಾಗ ನೀವು ತಗೊಂಡಂಥ ಇಶ್ಯೂ ಪ್ರೈಸ್ ಏನಿದೆ ಆ ಪ್ರೈಸಿಗೆ ವಾಪಸ್ಸು ಯಾವ ಬಾಂಡು ವಾಪಸ್ ಬರೋದಿಲ್ಲ, ಬಂಗಾರ ಗಣನೀಯವಾಗಿ ಏರಿರುತ್ತೆ. ಆದ್ದರಿಂದ ಆ ಒಂದು ಸಮಯದಲ್ಲಿ ನಿಮ್ಮ ಲಾಭದ ಒಂದು ಅವಕಾಶಗಳೇನಿದೆ ಅದನ್ನು ನೀವು ಮತ್ತೆ ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗೋಕ್ಕೆ ಸಾಧ್ಯತೆಗಳು ಕಮ್ಮಿ ಆಗಿರೋದ್ರಿಂದ gold ETF ಮೊರೆ ಹೋಗೋದು ಒಂದು ಸೂಕ್ತಕರವಾದಂಥ ವಿಚಾರ. ಯಾಕಂದರೆ ನಿಮಗೆ ಯಾವಾಗ ಮನಸ್ಸು ಬರುತ್ತು ಮಾರಬೇಕು ಅಂದಾಗ ಆವಾಗ ನೀವು ಆ gold ETF ಮಾರ್ಬೋದು. ಇದರಲ್ಲಿ ಯಾವುದೇ ರೀತಿಯಾದಂತಹ ಟೈಮ್ ರೆಸ್ಟ್ರಿಕ್ಷನ್ ಇರಲ್ಲ, ಮೆಚ್ಯೂರಿಟಿ ಅನ್ನುವಂಥ ಅಂಶಗಳು ಈ ಒಂದು gold ETFನಲ್ಲಿ ಬರೋದಿಲ್ಲ. ಇದು ಸಾವರಿನ್ gold ಬಾಂಡ್ ಮತ್ತು gold ETFಗೂ ಇರುವಂಥ ಅಂತರ. ನಿಮ್ಮ ಹಣಕಾಸಿನ ಪರಿಸ್ಥಿತಿಗಳಿಗೆ ಅನ್ವಯವಾಗಿ ನೀವು ಈ ರೀತಿ ETF ಮೊರೆ ಅಥವಾ gold ಬಾಂಡಿನ ಮೊರೆ ಹೋಗ್ಬೋದು. ಒಂದು ವೇಳೆ ನಿಮ್ಮ ಬಳಿ ಸಮಯವಿದೆ ಆದಲ್ಲಿ ದೈನಂದಿನವಾಗಿ ನೀವು ದಿನ ದಿನ ನೀವು ಬಂಗಾರದ ಒಂದು ರೇಟ್ಸ್ ಏನಿದೆ, gold ರೇಟನ್ನು ನೀವು ವೀಕ್ಷಿಸ್ತಾ ಇದ್ದೀರಾ, ಗ್ರಾಫನ್ನು ನೀವು ನೋಡ್ತಾ ಇದ್ದೀರಾ ಅಂದಾಗ gold ETF ಮೊರೆ ಹೋಗೋದು ಸೂಕ್ತ ಅಂತ ನನ್ನ ಒಂದು ಅನಿಸಿಕೆ ಮತ್ತು ಸಲಹೆ. ಇದು ಒಂದು ಎಜುಕೇಷನಲ್ ಪರ್ಪಸ್ಸಿಗೋಸ್ಕರ ಮಾಡಿದಂಥ ಒಂದು ವಿಡಿಯೋ ಆಗಿದೆ. ಇದು ನನ್ನ ವೈಯಕ್ತಿಕ ಸಲಹೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಒಂದು ಒಪಿನಿಯನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ನಿಮಗೆ ಅವಶ್ಯಕ ಇದ್ದಲ್ಲಿ ನೀವು ಹಣವನ್ನು ಸೇವಿಂಗ್ಸ್ ಮೂಲಕ ಇಡಬೇಕು ಅಂತ ಆಸೆ ಪಡೋರು ಬ್ಯಾಂಕಿನಲ್ಲಿ FD ಮೂಲಕ ನೀವು ಇಡೋದಕ್ಕಿಂತ gold ಬಾಂಡ್ನಲ್ಲಿ ಇಡೋದು ಸೂಕ್ತಕರ ಅನ್ನೋದು ಒಂದು ಅನಿಸಿಕೆ ಆಗಿದೆ, ನನ್ನ ಒಂದು ಅನಿಸಿಕೆ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ಈ ವಿಷಯಗಳನ್ನು ತಮ್ಮ ಸ್ನೇಹಿತರಿಗೂ ಹಂಚ್ಕೊಳ್ಳಿ, ತಮ್ಮ ಬಂಧುಗಳಿಗೆ ಮತ್ತು ಫ್ಯಾಮಿಲಿಯಲ್ಲಿ ಕುಟುಂಬಸ್ಥರಿಗೂ ಸಹ ಈ ಮಾಹಿತಿನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಪುಸ್ತಕದ ವಿಮರ್ಶೆಗಳನ್ನು ಮಾಡಿದ್ದೇವೆ, ಪುಸ್ತಕದ ಪರಿಚಯಗಳನ್ನು ಮಾಡಿದ್ದೀನಿ ನಮ್ಮ ಜಾಲತಾಣದಲ್ಲಿ, ಅಂದರೆ ನಮ್ಮ ಯೂಟ್ಯೂಬ್ ತಾಣದಲ್ಲಿ, nimmastilla_bro YouTube ಚಾನಲಲ್ಲಿ. ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ಗಳನ್ನು ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಮುಂಬರುವ ದಿನಗಳಲ್ಲಿ ಇನ್ನೂ ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.